ಎಲ್ಲ ಸಾಕು ಸುಮ್ಮನೆ.
ಏ ತಡಿ.
ಹಾ, ಎತ್ತಿ ಅಷ್ಟೇ. ಅಕ್ಕ, ಈಗ ನೀವಿಬ್ರು ಹಾಕ್ರಿ, ನಾವೆಲ್ಲ ಪಾಸು, ನಾವೆಲ್ಲ ಪಾಸು. ಸದ್ಯ ನನ್ನಂತರ ಹಾಕ್ದೆ ಎಲ್ದಾರು ಕಂಡ್ರು ದೊಡ್ಡ ಪ್ಲೇಸ್ ನಿಂತ್ಕೊಳ್ಳ.
ತಡಿ, ಏನ್ ಹೇಳು?
ನನ್ನಂತರ ಹಾಕ್ದೆ ಎಲ್ದಾರು ಕಂಡ್ರು.
ನಿನ್ನಂತರ ಆಗ್ತೇ ಇಲ್ದಾರ?
ನೀವೇ.
ಆಫ್ ಮಾಡಿ, ಆಫ್ ಮಾಡಿ.
ಮತ್ತೆ ಹಾಕ್ದಲ್ದಾರ.
ದೇವ್ರೆ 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 ದೇವ್ರೆ. ಹಾಯ್, ಹಲೋ, ಎಲ್ರಿಗೂ ನಮಸ್ಕಾರ. Welcome back to Megha Jaggi Vlogs. ಇವತ್ತು ಚಿಕ್ಕ ಮಕ್ಕಳ ಥರ ಆಟ ಆಡ್ತಾ ಇದೀವಿ. ಇವತ್ತು ಎಂತ ಆಟ ಅಂದ್ರೆ ಇದು ಕಣ್ಣ ಮುಚ್ಚಾಲೆ ಆಟ ಆಡ್ತಾ ಇದೀವಿ. ನಾನೇ ಕಳ್ಳಿ ಹೋಗ್ಬಿಟ್ಟೆ. 3 ಸರಿ ಹಾಕಿಸ್ದೆ, 3 ಸರಿ ನಾನೇ ಕಳ್ಳಿ ಆಗಿದ್ದೀನಿ. ಆ ಕಾರ್ ಬಿಟ್ಟು ಆ ಕಡೆಗೆ ಹೋಗಂಗಿಲ್ಲ. ಇಷ್ಟ ಜನನು ಹುಡುಕ್ಬೇಕಾ? ಹೆಸರು ಗೊತ್ತಾಗ್ಲಿಲ್ಲ ಅಂದ್ರೆ ಬಂದು ಹೊಡಿಯಂಗಿಲ್ಲ. ಹೆಸರು ಹೇಳಿ. ಹಾ ಹಾ, ಎಲ್ಲಾರು ಆ ಕಡೆಗೆಲ್ಲ ಹೋಗ್ಬೇಡಿ, ಇಲ್ಲಿಲ್ಲ ಉಂಚ್ಕೊಳ್ಳಿ. ನಾನೇ ಹೋಗಿ ಈಗ ಹುಡುಕ್ಬೇಕು. ಬನ್ನಿ ಹೋಗೋಣ.
ಎಲ್ಲರೂ ನೋಡಿ, ವಾಲಿಬಾಲ್ ಆಡ್ತಾವ್ರಿ, ನೆಟ್ಟಿಗ್ ಮಾಡ್ಕೊಳ್ಳಿ.
ನೋಡಿ ಫ್ರೆಂಡ್ಸ್, ನಮ್ಮ ಊರಿನಲ್ಲಿ ವಾಲಿಬಾಲ್ ಆಡುತ್ತಿರುವ ಸಮಯ
6:40.
ಇವಾಗ ಪ್ರಮೋದಣ್ಣ ಒಂದು ಸ್ಮ್ಯಾಶ್ ಹೊಡಕ್ ಹೋಯ್ತಾ, ಆದ್ರೆ ಲಿಖಿತಣ್ಣ ಒಳಗ್ ತಳ್ತು.
ಈಗ ಆದ್ರೆ ತಂಡಿದ್ದಾರೆ.
ಅಭಿಯಾನ ಇವಾಗ ತಳ್ಳಿತು, ದೀಪಣ್ಣ ಕೊಟ್ಟಿದ್ದು, ಕರಿಯ ಹೊಡೆದ.
ಹುಡುಕ್ತಾ ಇದ್ದೀನಿ, ಎಲ್ಲೆಲ್ಲ ಉಂಚ್ಕೊಂಡಿದ್ದಾರೆ. ಸುಮ್ಮನಿರು. ಖುಷಿ ಔಟ್ ಆಗಿದ್ದಾಳೆ. ಡಬ್ಬ ಒಂದ್ ಖುಷಿ. ತಡಿ ತಡಿ, ಇಲ್ಲ ಯಾರ ನೆರಳು ಕಾಣಿಸ್ತಾ ಇದೆ, ಯಾರು ಕಾಣಿಸ್ತಿಲ್ಲ. ಡಬ್ಬ 2 ಇಂಪನ. ಇಬ್ರು ಹುಡುಕಿದ್ದೀನಿ. ಡಬ್ಬ 1, ಡಬ್ಬ 2. ರೋಡ್ ಐತೆ, ಸಂಧಿ ರೋಡಲ್ಲಿ ಹೋಗ್ತೀನಿ, ಯಾರು ಕಾಣಿಸ್ತಾರ.
ಶಾಂಭವಿ ಆಗೋಯ್ತು.
ಆಯ್ತಾ?
ಮತ್ತೆ
ನಿಧಾನ ಕುಡ್ಕು, ನಾನೆಲ್ಲರೂ ಕೂತಿರ್ತೀನಿ.
ತಡಿಯೇ, ಹುಡುಕ್ತಾ ಇದ್ದೀನಿ. ಬಾ, ಇದು ಯಾರಾಗ್ತಾರೆ ನೋಡೋಣ, ಚೂರು ದೂರದಲ್ಲೇ ಇರ್ತೀನಿ.
ಅಯ್ಯ ಬಾರ, ಇಲ್ಲ ಅಲ್ಲಿಗೆ ಹೋಗ, ಅಲ್ಲಿಗೆ ಹೋಗ.
ನೀನ್ ಹೇಳ್ಬೋದಾ? ಅಲ್ಲೋಡು, ನೀನ್ ಹೇಳ್ಕೊಡ್ಬೋದಾ? ಹ್ಞೂ, ಯಾಕೆ ಹೇಳ್ತೀಯಾ? ಔಟ್ ಮಾಡಕ್ಕ ನನ್ನ. ಅಲ್ಲೇ ಅಲ್ಲೇ ಅಲ್ಲೇ, ಯಾರು ಯಾರು ಅದು? ಏಯ್, ಇಷ್ಟೊಂದು ಹಿಂದಕ್ಕೆಲ್ಲ ಬರ್ಬಾರ್ದಪ್ಪ. ಅವನ ಹೆಸ್ರೇನು? ಅವನ ಹೆಸ್ರೇನು? ಶಾಂಭವಿ ತಮ್ಮ.
ಪುನಿ ಪುನಿ.
ಡಬ್ಬ ಐತ್ ಪುನಿ. ಬಾರೋ ಪುನಿ, ಬಾ.
ದಿನಿ ಆರು, ದಿನಿ ಆರು.
ಎಲ್ಲೋನೆ? ಡಬ್ಬ 6 ದಿನಿ.
ಯಾರು?
ದಿನಿ ದಿನಿ ಡಬ್ಬ 6.
ದಿನಿ ಓಡೋ ಇಲ್ಲ, ಅಲ್ಲೇ ನಿಂತಾನೆ.
ಬಾರ ಇಲ್ಲಿ ಸಿದ್ಧ ಹೇಳು.
ಡಬ್ಬ 7 ಸಿದ್ದು.
ಗದ್ದ ಮಡಿಕೆ ಕೊಡ್ತೀವಿ ನಾವು ಈ ಸತಿ.
ಡಬ್ಬ 7 ಸಿದ್ದು.
ನೀವು ಸುಬ್ಬಣ್ಣಕ್ಕಿನ
ಬಾ ಬಾ. ಇನ್ಯಾರು ಜನ ಇದ್ದಾರೆ? ಇನ್ಯಾರಿದ್ದಾರೆ?
ಇನ್ ಯಾರು ಇಲ್ಲ.
7 ಜನ ಹುಡುಕ್ತೆ.
ಇನ್ನೊಬ್ಳು.
ಯಾರು?
ಯಶು ಯಶು.
ಏ, ಇಂಚನೊಂದು ಆಯ್ತು. ಯಶು ಯಶು.
ಯಶೋಕ ಇಂಚನಕ್ಕ.
ಊ ಯು ಆ ನೋಡ್ತೀನಿ ಈಗ.
ಇಂಪನಕ್ಕ ಆಯ್ತು, ಇಪ್ಪತ್ತ ಆಯ್ತು.
ಓಡು ಓಡು ಓಡು.
ಏ ದಿನೇ ಸಿಕ್ಕ ಮುಂದೆ ರೋಡಿಗೆ ಬಂತು.
ಹಿಂದಕ್ಕೋಗಿ ಹಿಂದಕ್ಕೋಗಿ ಹಿಂದಕ್ಕೋಗಿ.
ಅಲ್ಲೇ ಅವಳೆ ಇಂಚಿ. ಡಬ್ಬ 8 ಇಂಚಿ, ಬಾರ ಇಂಚಿ. ಓ, ಕೆಳಗಡೆಗೆ ಹೋಗಿದ್ದಾಳೆ. ಡಬ್ಬ 8. ಯಶು ಒಬ್ಳಿದಾಳೆ, ಹುಡುಕ್ತೀನಿ. ದಿನಿ ಆಯ್ತು. ದಿನಿ ಅಲ್ಲೇ ಇದ್ದ ಕಡೆ. ಏಯ್, ದಿನಿ ನಿಜ ಅಲ್ಲೇ ಇದ್ದ, ಹುಡುಕ್ತೆ.
ಯಾಕಡೆ ಕೊಡದ? ಆ ಕಡಿಕ ಈ ಕಡಿಕ?
ಅಲ್ಲೇ ಆ ಕಡೆ ನಿಂತು, ಆ ಕಡೆನೇ ನೋಡ್ದೆ.
ಗಾನ ಹೇಳ್ಕೊಡ್ದು ಹೊಡಿತಿಲ್ಲ.
ಗಾನ ಹೇಳ್ಕೊಟ್ಟಿಲ್ಲ, ಹೆಸರು ಮಾತ್ರ ಹೇಳಿಳು. ಸಡನ್ ಆಗಿ ಹೆಸರು ಫ್ಲಾಶ್. ಅಯ್ಯ, ಎಷ್ಟು ಜನ ಆದ್ರು ಅಂತ ಹೇಳೆಗಾನು. 1 2 3 4 5 6 7.
ಒಂಬತ್ತನೇ ಒಂಬತ್ತನೇ.
9 ಜನ ಆದ್ವು.
ಏ ಇಲ್ಲ, ಎಣ್ಣೆ ನಿಮ್ಮ ಅಕ್ಕ ಒಂಬತ್ತನೇ ಯಶೋಕ ನೋಡ್ಬೇಕು.
ಅಲ್ಲ, ಒಂಬತ್ತು ಯಾರು?
ಹ್ಮ್.
ಒಂಬತ್ತು ತಡಿ ತಡಿ, ಫಸ್ಟ್ ಯಾರು?
ಅಯ್ಯ ಒಂಬತ್ತು.
3
ಫಸ್ಟ್
7 ಈಗ 8ನೇರು.
ಯಾರು?
I first ಇವನು ಇವರು.
ಅವಳು ಸೆಕೆಂಡ್ ಇವಾಗ.
ನೀನ್ ಹೇಳ್ಕೊಡಂಗಿಲ್ಲ ಇದೆಲ್ಲ.
ಐ ಬಿಡೆ, ಎಷ್ಟೋ ವರ್ಷದ ಮೇಲೆ ಆಟ ಆಡ್ತಾ ಇದೀನಿ ನೋಡಿ ಫ್ರೆಂಡ್ಸ್, ಯಾರು ಹೆಲ್ಪ್ ಮಾಡ್ತಾ ಇಲ್ಲ.
ಅಯ್ಯೋ, ಒಂಬತ್ತನೇ ದಶಕ, ಒಂಬತ್ತನೇ ಎಂಟು ದಶಕ. ಅವ್ರು ತೂತ್ ಮಾಡ್ಕೆ ಮಾಡಕ್ ಹಂಗಂತವ್ರೆ.
ಹಾ,
ಒಂಬತ್ತನೇ ದಶಕ.
9ನೇಳು ಯಶು.
ಅಲ್ಲ, 17.
ಸುಮ್ನಿರೇ, ಹೆಂಗಾಡ್ತೀನಿ ನೋಡು.
ಹುಡ್ಕ ಅಕ್ಕ ಅತ್ತಗೆ. ಅಶೋಕ ಬಾರಕ್ಕ. ಬೇಡ ಕಣೆ, ಯಾಕೆ ಬರ್ಬೇಡ ಕಣೆ. ಯಶು ಬರ್ಬೇಡ, ಅಲ್ಲೇ ಇರು. ಬಾರ ಅತ್ತಗೆ, ಆಟ
9ನೇ ಸಿಗ್ತಾ ಇಲ್ಲ ನಂಗೆ, ಯಾರು ಹೆಲ್ಪ್ ಮಾಡ್ತಾ ಇಲ್ಲ.
ಅಯ್ಯೋ, ಹಿಂದೆ ನೋಡ್ಕೆ, ಹಿಂದೆ ಬಂದು ಡಬ್ಬ ಹೊಡಿತಾರೆ.
ಯಶು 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 9 ಡಬ್ಬ ಬಾರೇ ಬಾ. ಇಲ್ಲ ಇಲ್ಲ, ದೇವ್ರನಿಗೂ ಇದು ನಾನೇ ನೋಡಿದ್ದು.
ಇದಲ್ಲ ಸಿದ್ದು ಸಿದ್ದು ಹೇಳ್ಕೊಟ್ಟಿದ್ಯಾ?
ಐ ನಾನೇ ನೋಡಿದ್ದು. ಹಾ
ಸಿದ್ದು ಹೇಳ್ಕೊಟ್ಟಿದ್ಯಾ? ನೀವ ಅವನು.
ಸಿದ್ದು ನಾನೇ ನೋಡಿದ್ದು ಫಸ್ಟ್ ಯೆಲ್ಲೋ ಕಲರ್ನ. ಐ ನಾನೇ ನೋಡಿದ್ದು. ಆಯ್ತು, ಕಳ್ಳಿ ಯಾರು?
ಗಾನ ಹೇಳಿದ್ರು ಸಿದ್ದು ಯಾರು ಡಬ್ಬ.
ದಿನಿದ ಆಯ್ತು, ಅವನು ಅಲ್ಲೇ ಕೂತವನು, ಇನ್ನೂ ಆಗಿಲ್ಲ ಅಂತ. ಏ ಎಲ್ಲದನ್ನೂ ಔಟ್ ಔಟ್ ಅನ್ಬೇಡ, ಔಟ್ ಇದ್ರೆ ಆಡ್ತಾನೆ ಇರ್ತೀನಿ. ಈಗ ನೀನ್ ಆಡು ಬಾ. ಅವ್ವ ಆಯ್ತಾ ಕಾಫಿ?
ಅವ್ನು ಮಂಕಂಡಾನೆ.
ನಾಳೆ ಕಣ ಹೋಗ್ತೀವಿ. ನಾನೇ ವಿನ್ನರು. ಅವಳು ಒಂದೇ ಆಟ.
ಕಣಕ್ಕ ನಮ್ಮ 9.
ಅಲ್ಲೋಡು, ಅಲ್ಲೊಬ್ರು ನಿಂತಾರೆ ಅವನು.
ಏನೋ ಆಡ್ತಿದ್ದಾರನ,
ನಾನು ಹೋಗ್ತೀನಿ ಮೊದಲು.
ಅಲ್ಲಿ ನಿಂತಿರೋದು ದೆವ್ವನ.
ಏನೋ ಕುಂಟೆ ಪಿಲ್ಲೆ ಆಡೋಣ ಅಂತ ಕರ್ಕೊಂಡೋಗಿ ಕುಂಟೆ ಪಿಲ್ಲೆ ಹಾಕೊಂಡ್ ಬಂದಿದ್ದೀನಿ.
ಬಿಡಿ ಇಂಚು. ಟೊಪ್ಪಿ ಕಳ್ಳಿ.
ಇನ್ನೇನ್ ಆಡ್ಬೋದಾ ಎಂಪಿ? ಕೇಳ್ತಿದ್ದೀನಿ ಏನ್ ಆಡ್ಬಹುದು, ಏನ್ ಆಡ್ತಾರೆ ಇವರೆಲ್ಲ ಅಂತ. ತುಂಬಾ ಆಟಗಳು ಆಡ್ತಾರೆ. ಸೊ ಅದಕ್ಕೆ ಇವತ್ತು ಏನು ಆಡಲ್ಲ ಅಂತವ್ರೆ.
ಆದ್ರೆ ಇವತ್ತೇನು ಆಡಲ್ಲ. ಇವತ್ತೇನು ಆಡಲ್ಲ.
ಹಾ, ವಿಡಿಯೋ ಮಾಡ್ತೀನಿ ಅಂತ ನೋಡು.
ನೀನ್ ಕಳ್ಳಿ, ಇವ್ರ್ ಕಳ್ಳಿ ಆಗೋದ್ ಬೇಡ ಇವಾಗ.
ಹ್ಞೂ ಆಗ್ಬೇಕು, ನಾನು ಔಚ್ಕೋತೀನಿ ಹೋಗಂಗಾರೆ.
ಅವಳು ಹೋಗ್ತಾಳೆ ಟೊಪ್ಪಿ.
ಹೋಗ ಹೋಗ್, ನಾನು ಔಚ್ಕೋಬೇಕು. ಹೋಗೋಗು. ಆಯ್ ಬರ್ರೋ ಈ ಕಡೆಗೆ, ಎಲ್ಲ ಅಲ್ಲೇ ಹೊಂಚ್ಕೊಂಡಂಗ್ ಕಾಣಿಸ್ತಾವ್ರ ನೋಡು. ಹಾ ಹೆಂಗೆ ನಾವು? ಹಾ ಏನ್ ದೊಡಪ್ಪ, ಏನ್ ಮಾಡ್ತಾ ಇದೀಯಾ? ತಡಿ, ಕಳ್ಳಿ ಎಲ್ಲ ಕಳ್ಳಿ ಐದಾರ ಔಚ್ಕೋತೀನಿ, ಔಚ್ಕೋತೀನಿ ತಡಿ. ಬಂದೆ ಬಂದೆ. ನಾನಿವಾಗ ಬೇರೆಯವ್ರನ್ನ ಕಳ್ಳಿ ಮಾಡಿದ್ದೆ ಅಲ್ವಾ, ಅವ್ರಿವಾಗ ಏ ಹಿಂದಕ್ಕೆ ತಿರುಗಿ ನೋಡ್ಬಾರ್ದು. ಅವ್ರಿವಾಗ ನಾನೆಲ್ಲ ಉಂಚ್ಕೊಂತೀನಿ, ನಮ್ಮನೆ ಹತ್ರನೇ ಉಚ್ಕೋತಾ ಇದ್ದೀನಿ ನಾನು. ಚಿಕ್ಕ ಚಿಕ್ಕ ಮಕ್ಳ ಥರ ಆಟ ಆಡೋದು ಎಷ್ಟು ಚೆನ್ನಾಗಿದೆ ಗೊತ್ತಾ? ನನಗೆ ಗೊತ್ತಿಲ್ಲ, ಈ ಕಡೆ ಬಂದ್ಬಿಟ್ರೆ ನಾನೇ ಕಳ್ಳಿ ಹಾಕ್ತೀನಿ ಮತ್ತೆ. ಎಲ್ಲ ಉಂಚ್ಕೊಳ್ಳೋಣ. ಆಲ್ರೆಡಿ ಬರ್ತಿರ್ತಾಳೆ ಅವಳು. ಅಲ್ಲಿದ್ದಾರೆ. ನಾನು ಇವಾಗ ಹೋಗಿ ಡಬ್ಬ ಹೊಡಿಬೇಕು.
ಅವಕ್ಕ ಬರಲ್ಲ ಅಂತಾರ.
ಏ, ನಾನೇ ಆಡ್ತಿರೋದು, ನನ್ನೇ ತೆಗ್ದಾಕಿದ್ದೀರಾ?
ಹಾ, ಮೇಘನಕ್ಕೆ ಉಂಟಪ್ಪ.
ಮತ್ತೆ ಯಾಕೆ ಅಲ್ಲಿ ಮಿಸ್ ಇದು ಮಾಡಿದ್ರೆ? ಅದಕ್ಕೆ ನಾನು ಔಚ್ಕೊಂಡೆ.
ನೀವು ಮಾತಾಡ್ತೀರಿ, ವಾಯ್ಸ್ ಕೇಳಿಸ್ತೀನಿ, ಬಟ್ ಇಲ್ಲ, ಮೋಸ ಆಗುತ್ತೆ, ನಾವು ಕಷ್ಟ.
ನಾನು ಮುಚ್ಚಿಟ್ ನಾನೇ ಹೇಳಿದ್ ನಾನು ಬರಲ್ಲ ಅಂತ.
ನಡಿ ಅಕ್ಕ.
ಹೋಗು. ಒಳಗೆ ಹೋಗಿದ್ದೆ ಅಂತ ಗೊತ್ತಿಲ್ಲ ನನಗೆ. ಡಬ್ಬ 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 ಹೊಡ್ದೆ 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 ಹೊಡ್ದೆ. ಹೇಗೆ ನಾವು ನಮ್ಮ ಅಮ್ಮಂದೊಂದು ಹೊಡಿಬೇಕಂತೆ. ನಮ್ಮ ಅಮ್ಮನ ಹೊಡಿತಾ ಇಲ್ಲ, ನಂದೇ ನಾನು ಹೊಡ್ಕೊತಾ ಇದ್ದೀನಿ. ಗರ್ಲ್ಸ್, ಇವತ್ತಿಗೆ ನನ್ನ ಆಟನ ಮುಗಿಸ್ತಾ ಇದ್ದೀನಿ.
ಬಾಯ್, ಓಕೆ, ಬಾಯ್ ಗೈಸ್.
ಏನಂತ ನಾನು ಹೆಂಗ್ ಆಡ್ದೆ ಅಂತ ಹೇಳ್ತೀರಾ? ನಿಮ್ಮ ಅಭಿಪ್ರಾಯ ಹೇಳಿ.
ಚೆನ್ನಾಗಾಗ್ಲಿಲ್ಲ.
ಏಯ್, ಹಂಗ ಅನ್ಬಾರ್ದು. ಚೆನ್ನಾಗ್ ಆಡ್ದೆ ತಾನೆ? ಏ ಹೇಳು, ಚೆನ್ನಾಗ್ ಆಡ್ದೆ ತಾನೆ ನಾನು?
ಪರವಾಗಿಲ್ಲ.
ನಾ ಇನ್ನೂ ಆಡ್ಬೇಕಕ್ಕ, ಈಗ ಪ್ರಾಕ್ಟೀಸ್ ಮಾಡ್ತಿದ್ದೀರಾ?
ತಡಿ, ಎಷ್ಟು ವರ್ಷ ಆಗೈತೆ ಬಿಟ್ಟು.
ಅಕ್ಕ,
ಡಿಗ್ರಿಲೆಲ್ಲ ಆಡಿಲ್ಲ, PUಲೂ ಆಡಿಲ್ಲ. ನಾವೆಲ್ಲ ಬತ್ತಾನೆ ಇರ್ಲಿಲ್ಲ ಆಟ ಆಡೋಕ್ಕೆ. ಟೆಂತಲ್ಲೂ ಮೇ ಬಿ ಆಡದ್ನೋ ಆಡಿಲ್ವೋ ಗೊತ್ತಿಲ್ಲ. ಯಾವಾಗಿನ ಆಡಿರ್ಬೋದು. ಇಷ್ಟಾರು ಆಡಿದ್ನಲ್ಲ ಅಂತ ಒಂಚೂರು ಅಪ್ರಿಸಿಯೇಷನ್ ಬೇಡವಾ ನನಗೆ? ಬೆನ್ ತಟ್ಟದ್ ಬೇಡವಾ?
100ಗೆ 50 ಕೊಡ್ಬೋದು.
ಆ
ನಡಿ ರೆಡಿ ಸ್ಟಡಿ ಗೆಟ್ ಸ್ಟಾರ್ಟ್ ಅದು
100ಗೆ.
ಅಷ್ಟಾರು ಕೊಟ್ಟಲ್ಲ ಬಿಡತ್ಲ.
ಒಂದು.
ಅಪ್ರಿಸಿಯೇಷನ್ ಮಾಡಿ.
ಪರವಾಗಿಲ್ಲ ಅಕ್ಕ, ಚೆನ್ನಾಗ್ ಆಡಿದ್ರು.
ಹಾ, ಹೇಳು ಹೇಳೋ ಶಂಭು, ನೀನಾರು ಹೇಳ್ತಾ ಇದ್ಯಾ ಅಷ್ಟಾರು ಹೇಳು.
ಪರವಾಗಿಲ್ಲ, ಚೆನ್ನಾಗ್ ಆಡಿದ್ರು. ಕುಂಟೆ ಪಿಲ್ಲೆ ಮತ್ತೆ ಇನ್ನೂ ಚೆನ್ನಾಗ್ ಆಡಿದ್ರು.
ಹಾ, ಡಬ್ಬ ಥರ ಆಡಿದ್ರು.
ಸ್ವಲ್ಪ ಡಬ್ಬ.
ಎಲ್ಲಿ ಎಷ್ಟು ಡಬ್ಬನ ಸಿಕ್ತು ನೋಡೋಣ.
ಚೆನ್ನಾಗಿಲ್ಲ.
ಆಯ್ತು, ತೋರ್ಸಿಲಿ.
ಅಕ್ಕ, ನೀನ್ ಎಡಿಟ್ ಮಾಡ್ಕೊಳಕ್ಕ.
ಇದು ಕುಯ್ಕೊ ಬಂದವನೇ ಚೆನ್ನಾಗಿಲ್ಲ ಅಂತ ಮರ ಕಲ್ಲು ಹೊಡ್ದು ಪಾಪ ಕುಯ್ಕೊ ಬಂದಿದ್ದಾನೆ.
ಅದಕ್ಕೆ ಆ ಬುಲ್ಡಿ ಕೊಡಿ, ಅವ್ಳ ಬುಲ್ಡಿಗೆ.
ಏನ್ ಹೇಳ?
ಅವ್ಳ ಬುಲ್ಡಿ ಕೊಡಿ.
ಒಬ್ಬ ಕಳ್ಳ ಉಂಚ್ಕೊಂಡವನೇ ಪಾಪ, ಹುಡುಗಿ ಹುಡುಕೊಂಡು ಹೋಗಿದ್ದಾಳೆ ನೋಡಿ ಅಲ್ಲಿ ಸಂದಿಲಿ. ನೋಡಲ್ಲ ಅಲ್ಲಿ ಹೆಂಗಾಡ್ತವನೆ ಪಾಪ. ಅವಳೆಲ್ಲೋ ಹುಡುಕ್ತಿದ್ದಾಳೆ, ಎಷ್ಟೊತ್ತಿಂದನೂ ಹುಡುಕ್ತಾ ಇದ್ದಾಳೆ, ಸಿಗ್ತಾ ಇಲ್ಲ. ಎಲ್ಲೋದ್ಲ ಅವಳೆಲ್ಲೋದ್ಲ? ಅವಳೇ ಕಾಡೆ ಆಗ್ಬಿಟ್ಟವಳೆ. ಅವಳೇ ಎಲ್ಲಾರು ಉಂಚ್ಕೊಂಡ್ಲ ನೋಡೋಕೆ ಅತ್ಲಾಗೆ. ಬಾಯ್.